ಸಮಸ್ಯೆ ಇಲ್ಲ ವೇರ್ ಇಸ್ ದಿ ಇಶ್ಯೂ ನಾವು ಇಂಥ ಕಡೆ ಕೊಡುವಂತ ಹೇಳಿದ್ವಾ ಎರಡು ಮೂರು ಸಾರಿ ಕ್ಲಾರಿಫೈ ಮಾಡಿದ್ದೀನಲ್ಲಪ್ಪ ಈಗ ಬಿ ಜೆ ಪಿ ಏನೂ ವಿಷಯ ಇಲ್ಲ ಅವರು ಆರ್ ಎಸ್ ಎಸ್ ಏನು ಹೇಳ್ತಾರೆ ಅದು ಕೇಳ್ಕೊಂಡು ಚಳುವಳಿ ಮಾಡ್ತಾರೆ ಗೊತ್ತಾಯ್ತಾ ಆರ್ ಎಸ್ ಎಸ್ನವರ ಇವ್ರಿಗೆ ಟ್ಯೂ ಟ್ಯೂಟರ್ ಮಾಡ್ತಾರೆ ಅವ್ರು ಹೇಳ್ದಾಗ ಕೇಳ್ಕೊಂಡು ಮಾಡ್ತಾರೆ ಇಶ್ಯೂನೇ ಇಲ್ಲ ವೇರ್ ಇಸ್ ದಿ ಇಶ್ಯೂ ಈ ಮೂಡ ವೆರಿ ದಿ ಇಶ್ಯೂ ಹಾಗಾದರೆ ನಾವು ಮೂರು ಎಕರೆ ಹದಿನಾರು ಗುಂಟೆ ನಮ್ಮ ಜಮೀನನ್ನು ಅವರು ಆಕ್ರಮಿಸ್ಕೊಬಿಟ್ಟಿದ್ದಾರೆ ಸೈಟ್ ಮಾಡಿ ಇದನ್ನು ಹಂಚ್ಬಿಟ್ಟಿದ್ದಾರೆ ನಮಗೆ ಕಂಪನ್ಸೇಷನ್ ಕೊಟ್ಬಿಡ್ಲಿ ಸೈಟು ವಾಪಸ್ ತಗೊಂಡು ಮೂರು ಎಕರೆ ಹದಿನಾರು ಗುಂಟೆಗೆ ಎಷ್ಟು ಕಾಂಪನ್ಸೇಷನ್ ಕೊಡಬೇಕು ಅದು ಕೊಟ್ಬಿಡ್ಲಿ ಅರವತ್ತು ಕೋಟಿ ಆಗುತ್ತೆ ಕೊಟ್ಬಿಡಲಿ ಹಾಗಾದ್ರೆ ಹಾಂ ನೀವು ನೋಡೋದಿಲ್ಲ ಮಾಡಲ್ಲ ಆಗ್ತಿಲ್ಲ ನೀವು ಹೇಳದೆ ಹೇಳದೆ ಅವ್ರು ಅವ್ರು ಏನಾರ ಹೇಳಲೆ ವೇ ಸಿ ಜಿ ಸಿ ಲ್ಯಾಂಡ್ ಲೋಸರ್ ಈಸ್ ಡಿಫ್ರೆಂಟ್ ನಮ್ಮ ಕೇಸು ಡಿಫ್ರೆಂಟ್ ನಮ್ಮದು ಮುನ್ನೂರು ಮೂರು ಎಕ್ರೆ ಹದಿನಾರು ಗುಂಟೆನ ಒತ್ತುವರಿ ಮಾಡ್ಕೊಂಬಿಟ್ಟಿದ್ದಾರೆ ಅವರು ಮೂಡಾದವರು ಹಾಂ ಇಲ್ಲೀಗಲ್ಲಾಗಿ ಒತ್ತುವರಿ ಮಾಡ್ಕೊಂಬಿಟ್ಟಿದ್ದಾರೆ ಅವರೇ ಒಪ್ಕೊಂಡಿದ್ದಾರೆ ಕೂಡ ಮೀಟಿಂಗ್ನಲ್ಲಿ ತಪ್ಪಾಗಿ ತಪ್ಪು ಮಾಡಿಬಿಟ್ಟಿದೀವಿ ಅಂತ ಒಪ್ಕೊಂಡಿದ್ದಾರೆ ಅದಕ್ಕೆ ಸೈಟ್ ಕೊಟ್ಟಿದ್ದಾರೆ ನಾವು ಫಿಫ್ಟಿ ಫಿಫ್ಟಿ ಕೊಡ್ತೀವಿ ಅಂದ್ರೆ ಆಲ್ ರೈಟ್ ಓಲಿ ಫಿಫ್ಟಿ ಫಿಫ್ಟಿ ನಮಗೆ ಮೂರು ಎಕರೆ ಹದಿನಾರು ಗುಂಟೆನೇ ಕೊಡಬೇಕು ಟು ಲ್ಯಾಂಡ್ ನಾವು ಆಗಲಿ ಆಯ್ತಪ್ಪ ಮೂರು ಫಿಫ್ಟಿ ಅಂತ ಇದ್ದೀರಿ ಫಿಫ್ಟಿ ಫಿಫ್ಟಿನೇ ಕೊಡಿ ಅಂತ ನಾವು ಇಂಥ ಕಡೆ ಕೊಡಿ ಅಂತ ಕೇಳಿದ್ದೀವ ಇಂಥ ಕಡೆನೇ ಕೊಡಿ ಅಂತ ಕೇಳಿದೀವಿನ್ರೀ ಬೇರೆ ಇಂಥ ಕಡೆ ಕುಡಿ ಕೊಡಿ ಅಂತ ಕೇಳಿದೀವ ಆಮೇಲೆ ಈ ಸೈಟು ಕೊಟ್ಟದ ಯಾವಾಗ ಒಂಬೈನೂರ ಇಪ್ಪತ್ತೊಂದನೇ ಅಲ್ಲ ಎರಡು ಸಾವಿರದ ಇಸ್ವಿ ಯಾರು ಅಧಿಕಾರದಲ್ಲಿದ್ರು ಹಾಂ ಯಾರೇ ಜೆ ಪಿಯವರು ಮತ್ತೆ ಅವರೇ ಕೊಟ್ಬಿಟ್ಟು ಅವರೇ ಇದು ಹಾಂ ಅವರೇ ಕಾನೂನು ಬಾಹಿರ ಅಂತ ಹೇಳಿದ್ರೆ ಹೆಂಗ್ರಿ ನಾವು ಇಂಥ ಕೊಡೆ ವಿಜಯನಗರದ ಮೂರನೇ ಸ್ಟೇಜು ನಾಲ್ಕನೇ ಸ್ಟೇಜ್ನಲ್ಲಿ ಕೊಡಿ ಅಂತ ಕೇಳಿಲ್ಲ ನಮಗೆ ಪರ್ಯಾಯವಾಗಿ ನೀವು ಐವತ್ತೈವತ್ತು ಕೊಡ್ತೀವಿ ಅಂತ ಹೇಳಿದ್ದೀರಿ ಅದಕ್ಕೆ ಒಪ್ಕೊಂಡಿದ್ದೀವಿ ನಾವು ಐವತ್ತೈವತ್ತು ಕೊಡ್ತೀವಿ ಅಂತ ಹೇಳಿದ್ದೀರಿ ಕೊಟ್ರಿ ನಮಗೆ ಪರ್ಯಾಯ ಕೊಡಿ ಅಂತ ಆಯ್ತಪ್ಪ ಲ್ಯಾಂಡ್ಗೂ ಲ್ಯಾಂಡ್ ಟು ಲ್ಯಾಂಡ್ ಕೊಟ್ಟಿದ್ದಾರೆ ನಮಗೆ ಮೂರು ಎಕರೆ ಹದಿನಾರು ಗುಂಟೆ ಕೊಡಬೇಕು ಆಕ್ಚುಲಿ ನಮ್ಮ ಜಮೀನನ್ನು ನೀವು ಸೈಟ್ ಮಾಡಿಬಿಟ್ಟು ಪಾರ್ಕ್ ಪಾರ್ಕ್ ಮಾಡಿ ಎಲ್ಲ ಹಂಚಿಬಿಟ್ಟು ಹಾಗಾದ್ರೆ ಮೂರು ಎಕರೆ ಹದಿನಾರು ಗುಂಟೆ ನಾವು ಬಿಟ್ಬಿಡೋದ ನಾನು ಮುಖ್ಯಮಂತ್ರಿ ಅಂತ ಬಿಟ್ಬಿಡೋದೇನ್ರಿ ರಾಜಕೀಯ ಆರೋಪ ಈಗ ನೀವೇ ಹೇಳ್ಯಪ್ಪ ಇದು ಪೊಲಿಟಿಕಲ್ ಅಲಿಗೇಷನ್ ಅಲ್ವಾ ನಾವ್ ಇಂಥ ಅಲ್ಲಿ ಜಾಗ ಇಲ್ಲ ಅಂತ ಅವ್ರಿಗೆ ಅಲ್ಲಿ ಕೊಟ್ಟರೆ ಏನ್ ಮಾಡಕ್ ನನಗೆ ನಾನು ಇಂಥ ಕಡೆನೆ ಕೊಡಿ ಅಂತ ಹೇಳಿದ್ನ ತಪ್ಪು ಮಾಡಿರೋದು ಮೂಡ ತಪ್ಪು ತಪ್ಪ ಮಾಡಿರೋ ಯಾರಿಗೆ ತಪ್ಪು ಮಾಡಿರೋರು ಯಾರಾಗ ಅಧಿಕಾರದಲ್ಲಿ ಇದ್ದವರು

ಆಯ್ತಪ್ಪ ನಾವು ಇಂಥ ಜಾಗದಲ್ಲಿ ಕೊಡಲೇಬೇಕು ಅಂತ ಹೇಳಿದ್ವಾ ಇಂಥ ಜಾಗ ಕೊಡಿ ಅಂತ ಹೇಳಿದ್ವಾ ನೀವು ಕೊಟ್ಟಿರೋರು ಯಾರು ನೀನು ನೀವು ತಪ್ಪು ನಿಮ್ ತಪ್ಪು ಅದು ಹೌದು ಹಾಗಾದ್ರೆ ಕೊಟ್ಬಿಟ್ಟಿದ್ದಾನು ಕಾಂಪನ್ಸೇಷನ್ ಕೊಟ್ಬಿಡಿ ಮೂರು ಎಕರೆ ಆಯ್ತಪ್ಪ ಸೈಟ್ ಈಗ ಸೈಟು ಈಗ ಅಕ್ಟೋಬರ್ ಇಪ್ಪತ್ತ್ಮೂರಲ್ಲಿ ನಾವು ಫಿಫ್ಟಿ ಫಿಫ್ಟಿ ರದ್ದು ಮಾಡಿ ಅಂತ ಬರೆದು ಬಿಟ್ಟಿದ್ದಾರೆ ಮಿನಿಸ್ಟರು ಇವರೇ ಬರೆದು ಬಿಟ್ಟಿದ್ದಾರೆ ಇಲ್ಲಿ ಬರೆದಿ ಹೋದರೂ ಕೂಡ ಹೇಳ್ತೀನಿ ನಾನು ನಮಗೆ ಅರವತ್ತು ಅರವತ್ತೆರಡು ಸಾವಿರ ಕೋಟಿ ಅರವತ್ತೆರಡು ಕೋಟಿ ಆಗುತ್ತೆ ಕೊಟ್ಬಿಡ್ಲಿ ಕಾಂಪೆನ್ಸೇಷನ್ ಕಾನೂನು ಪ್ರಕಾರ ಅರವತ್ತೆರಡು ಕೋಟಿ ಮಾರ್ಕೆಟ್ ಪ್ರೈಸ್ ಏಯ್ ಹೇಳ್ದಷ್ಟು ಹೇಳಯ್ಯ ಸೋಮನೆ ನೀನು ಈಗ ಅಂತ ಮಾರು ಅರವತ್ತೆರಡು ಕೋಟಿ ಬರೀ ಮೊದಲು ಅದಕ್ಕಿಂತ ಕಡಿಮೆ ಹದಿನಾಲ್ಕು ಸೈಟು ನೋಡಪ್ಪ ಮೂರು ಎಕರೆ ಹದಿನಾರು ಗುಂಟಿನಲ್ಲಿ ಒಂದು ಎಕರೆಗೆ ಎಷ್ಟು ಚಂದ್ರಡಿ ಸಾವಿರ ಆಗ್ತದೆ ನನಗೆ ಕೊಟ್ಟಿರೋದು ಮೂವತ್ತೆಂಟು ಸಾವಿರದ ಇನ್ನೂರ ಅರವತ್ನಾಲ್ಕು ಅಡಿ ಒಂದು ಎಕರೆಗಿಂತ ಕಡಿಮೆ ಆಯ್ತಲ್ಲ

ಬಟ್ ನನಗೆ ಅರವತ್ತೆರಡು ಸಾವಿರ ಕೊಟ್ಬಿಡ್ಲಪ್ಪ ಸೈಟ್ ಆಗುತ್ತಾ ಕಳ್ಳಿ ಎಲ್ಲರೂ ವಾಪಸ್ ಹೇಳ್ತವೆ ಅಂದ್ಬಿಟ್ಟು ನೀವ್ ಹೇಳ್ತೀರಿ ಸುಳ್ಳು ಹೇಳ್ತಾರ ಎಲ್ಲ ರಾಜಕೀಯವಾಗಿ ಮಾಡಬೇಕ ಆರೋಪಗಳಿವೆ ಮೇಲೆ ಮಾಡ್ತಕ್ಕಂಥ ಆರೋಪಗಳಲ್ಲ